ಒಂದಿಗೆ ಯಾಕೆ ಗೊತ್ತಾ? ಎಲ್ಲರೂ ಯುದ್ಧಕ್ಕೆ ಹೋದ್ರು, ಇವನೇನ್ ಮಾಡ್ದ ಗೊತ್ತಾ? ಮನೇಲಿದ್ದ. ಇವನು ಮನೇಲಿದ್ದ. ಕಾರಣ ಯಾಕೆ ಬತ್ಷೆಬನೊಂದಿಗೆ ಪಾಪ ಮಾಡಿದ್ದು? ಇವನು ಯುದ್ಧಕ್ಕೆ ಹೋಗಿದ್ರೆ ನಿಜವಾಗ್ಲೂ ಅವನು ಪಾಪದಲ್ಲಿ ಬೀಳ್ತದಿಲ್ಲ. ಇವನು ಪ್ರೇಯರ್ಗೆ ಹೋಗಿದ್ರೆ, ಇವನು ಸೇವೆಗೆ ಹೋಗಿದ್ರೆ, ಇವನು ದೇವರ ಸನ್ನಿಧಾನ ಇದ್ದಿದ್ರೆ, ಇವನು ಕೂಡ ಸಹೋದರೊಂದಿಗೆ ಸಹೋದರಿ ಸಹೋದರಿ ಒಂದಿಗೆ ಇದ್ದಿದ್ರೆ ಇವರು ಪಾಪದಲ್ಲಿ ಬೀಳ್ತದಿಲ್ಲ. ನನ್ನ ಸಹೋದರ ಸಹೋದರಿ, ನೀನೇನನ್ನು ಕಳ್ಕೊಂಡ್ಬಿಟ್ಟಿದೀಯಾ? ಮತ್ತೆ ದೇವರ ಹತ್ರ ಕೇಳ್ಕೊ, ದೇವರ ಹತ್ರ ಪಡ್ಕೋ. ನಮ್ಮ ದೇವರು ಕ್ಷಮಿಸುವಂತ ದೇವರಾಗಿದ್ದಾರೆ. ನಮ್ಮ ದೇವರು ಕನಿಕರಿಸುವ ದೇವರಾಗಿದ್ದೀರಾ. ಏನು ಕಳ್ಕೊಂಡಿದ್ಯಾ? ಆರೋಗ್ಯ, ಆಶೀರ್ವಾದ, ಸಮಾಧಾನ, ಸಂತೋಷ, ಸೇವೆ, ಕೃಪೆ, ಅಭಿಷೇಕ, ವರಗಳು ಏನೆಲ್ಲ ಕಳ್ಕೊಂಡಿದ್ಯಾ? ದೇವರ ಹತ್ರ ಕೇಳು, ದೇವರ ಹತ್ರ ಕೇಳು, ದೇವರ ಹತ್ರ ಕೇಳ್ರಿ. ಸ್ವಾಮಿ, ಮತ್ತೆ ಮತ್ತೆ ನನಗೆ.